ಬೇಡಗೊಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ. ಸೋಮವಾರಪೇಟೆ ತಾಲೂಕು ಕೊಡ್ಲಿಪೇಟೆಯ ಬೇಡಗೊಟ್ಟ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಜರುಗಿತು. ಹಳೆಯ ವಿದ್ಯಾರ್ಥಿಗಳ ಕ್ರೀಡೆ ಉದ್ಘಾಟನೆಯನ್ನು ಶ್ರೀಮತಿ ಶ್ವೇತಾ ಧರ್ಮಪ್ಪರವರು ನೆರವೇರಿಸಿದರು. ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಮಕ್ಕಳ ಕ್ರೀಡಾಕೂಟ ಜರುಗಿತು. ಸಮಾವೇಶ ಸಮಾರಂಭವು ಮಧ್ಯಾಹ್ನ ಜರುಗಿತು. ಅಧ್ಯಕ್ಷತೆಯನ್ನು ಶ್ರೀ ವೇದಕುಮಾರ್ ಹಾಗೂ ಉದ್ಘಾಟನೆಯನ್ನು ಡಾಕ್ಟರ್ ಮಂತರ್ಗೌಡ ಶಾಸಕರು ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಕಾರಣಾಂತರಗಳಿಂದ ಹಾಜರಾಗಿರಲಿಲ್ಲ. ಮುಖ್ಯ ಭಾಷಣವನ್ನು ಶ್ರೀ ಉ ರಾ ನಾಗೇಶ್ರವರು, ಮುಖ್ಯ ಅತಿಥಿ ಶ್ರೀ ಭಾಗ್ಯಮ್ಮರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೋಮವಾರಪೇಟೆ ಹಾಗೂ ಹಳೆಯ ವಿದ್ಯಾರ್ಥಿ ಸಂಘದ ರಾ ಕಾರ್ಯಕಾರಿಣಿ ಮಂಡಳಿ ಹಾಗೂ ಸದಸ್ಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. Renuka Medappa, Drakshayani, Leena Paramesh, M A Mohammed Hanif, Pavan Gagan, D R Lingaraju, Abdul Majeed, Abubakar Siddique Haji, R Ravish, Bhagya Lakshman Manjunath ಉಪಸ್ಥಿತರಿದ್ದರು. News bureau Mohammed Junaid Hassan.
ಆಗಿದೆ ಅಂದ್ರೆ ನಾವು ಯಾವ ಒಟ್ಟು ಕುಟುಂಬದಿಂದ ನಾವು ಏಕಾಂತಕ್ಕೆ ಬಂದ್ಬಿಟ್ಟಿದ್ದೀವಿ, ಒಂಟಿತನಕ್ಕೆ ಬಂದಿದ್ದೀವಿ. ನಾನು ನೀನು ಇಷ್ಟಕ್ಕೆ ಬಂದು ನಿಂತು ಬಿಟ್ಟಿದ್ದೀವಿ. ಇವತ್ತೇನು ಉಪೇಂದ್ರನ ಒಂದು ಸಿನಿಮಾ ಇದೆ ನೋಡಿ, ಯು ಮತ್ತೆ ಐ ಒಂದು ಸಿಂಬಲ್ ಹಾಕಿದ್ದಾನೆ. ಆ ಸಿಂಬಲ್ ಒಂದು ಸಮುದಾಯದ ಒಂದು ಗಟ್ಟಿತನದ ಸಿಂಬಲ್ ಆಗಿತ್ತು. ಇವತ್ತು ಹಾಗಲ್ಲ, ನೀನು ಮತ್ತೆ ನಾನು, ಯು ಮತ್ತೆ ಐ ಎಷ್ಟಕ್ಕೆ ನಿಲ್ಲಿಸ್ಬಿಟ್ಟಿದ್ದಾನೆ ನೋಡಿ. ಇದಕ್ಕೆ ಕಾರಣ ಏನು ಅಂದ್ರೆ, ನಾವು ವಿದ್ಯಾವಂತರಾಗ್ತಾ ಆಗ್ತಾ ಆಗ್ತಾ ನಾವು ನಮ್ಮ ತನ.